ಹಾಯ್, ಹಲೋ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿ ಪ್ರೋಮೋ ಸೋಮವಾರದ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಕಾವೇರಿ ಸಡಗರ ಸಂಭ್ರಮದಲ್ಲಿ ಇರ್ತಾಳೆ. ಕನ್ನಡ ರಾಜ್ಯೋತ್ಸವನು ಕೂಡ ಬಹಳಷ್ಟು ಚೆನ್ನಾಗಿ ಸಂಪೂರ್ಣ ಆಗುತ್ತೆ. ಅಲ್ಲಿ ಕಾಂತುನ ಎಲ್ಲ ವಿದ್ಯಾರ್ಥಿಗಳನ್ನ ಏನು ಸಿದ್ಧತೆ ಮಾಡಿದ್ಲು ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲಿ ಎಲ್ಲರೂ ಕೂಡ ಚೆನ್ನಾಗಿ ಅಭಿನಯಿಸ್ತಾರೆ. ಜೊತೆಗೆ ಕಾಂತು ಕೂಡ ಬಹುಮಾನ ಗೆಲ್ತಾನೆ. ಅಷ್ಟರಲ್ಲಿ ಇಬ್ಬರು ಕೂಡ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಹೊರಗೆ ಬರ್ತಾರೆ. ಸಾಕಷ್ಟು ಬಾರಿ ಪ್ರಯತ್ನ ಪಡ್ತಾರೆ ವಿವೇಕ್ ಕಳ್ಸಿರ್ತಕ್ಕಂಥ ರೌಡಿಗಳು ಇವಳನ್ನ ಕೊಲ್ಲೋಕೆ. ಹೇಗೇಗೋ ತಪ್ಪಿಸ್ಕೊಂಡು ಬರ್ತಾಳೆ. ಅಷ್ಟರಲ್ಲಿ ಇಬ್ರು ರೌಡಿಗಳೆಲ್ಲ ಜೊತೆ ಜೊತೆನೇ ಇದ್ದಾರೆ, ಗಂಡ ಹೆಂಡತಿ ಇಬ್ರು. ಅಗಸ್ತ್ಯ ಕಾವೇರಿ ಹೇಗ್ ಸರ್ ಕೊಲ್ಲೋದು ಅಂತ ಹೇಳಿ ಹೇಳಿದಾಗ, ಅದಕ್ಕೆ ಇಬ್ಬರನ್ನು ಮುಗಿಸ್ಬಿಡಿ ಅಂತ ಹೇಳಿ ಹೇಳ್ತಾನೆ. ಹಾಗಂದಾಗ ಸರಿ ಆಯ್ತು ಸರ್, ಅವ್ರ ಕಾರನ್ನ ಫಾಲೋ ಮಾಡ್ತಾ ಇದೀವಿ ಅಂತ ಹೇಳಿ ಹೇಳ್ತಾನೆ. ಇವರಿಬ್ರು ಕಾವೇರಿ ತಾನು ತಾಯಿ ಆಗ್ತಾ ಇರ್ತಕ್ಕಂಥ ವಿಚಾರನ ಹಂಚ್ಕೋಬೇಕು ಅಂತ ಹೇಳಿ, ಸರ್ ಇಬ್ರು ಬೇರೆ ಹೋಗೋಣವಾ ಕಾರಲ್ಲಿ, ಜೊತೆಲಿ ಇಬ್ರೇ ಅಂತ ಕೇಳ್ತಾಳೆ. ಆಯ್ತು, ಅವ್ರಿಗೆ ಹೇಳ್ಬಿಟ್ಟು ಬರ್ತೀನಿ, ಹೋಗೋಣ ಅಂತೇಳಿ ಜೊತೆಲಿ ಹೋಗ್ತಾರೆ. ಹೋದಂತ ಅಗಸ್ತ್ಯ ಇಲ್ಲಿವರೆಗೂ ಕೂಡ ಚೆನ್ನಾಗಿದ್ದವನು ಇದ್ದಕ್ಕಿದ್ದಾಗೆ ಒಂದು ದೊಡ್ಡ ಬಂಡೆ ಮೇಲೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋದಾಗ ಅವಳು ಸಾಕಷ್ಟು ಖುಷಿ ಪಡ್ತಾಳೆ ಕಾವೇರಿ, ಸಖತ್ತು ಸಂಭ್ರಮ ಪಡ್ತಾಳೆ. ಆ ಸಂಭ್ರಮ ಪಡ್ತಾ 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 ಅವನನ್ನ ಹಂಗೆ ಹಪ್ಕೊಳ್ತಾಳೆ. ಹಪ್ಕೊಂಡಾಗ ಅವಳು ಅಗಸ್ತ್ಯನ ಕಿವಿಲಿ ಹೇಳ್ತಾಳೆ, ಹೊಸ ಜೀವ ಚಿಗುರ್ತಾ ಇದೆ ಸರ್ ಅಂತ ಹೇಳಿ. ಹಾಗಂತಿದ್ದಾಗೇನೆ ವ್ಯಗ್ರನಾಗಿ ತಕ್ಷಣ ಅವಳನ್ನ ಆ ಬಂಡೆಯಿಂದ ಪ್ರಪಾತಕ್ಕೆ ನೂಕ್ಬಿಡ್ತಾನೆ. ಈ ಸನ್ನಿವೇಶ ನೋಡಿದಾಗ ಎಲ್ಲ ವೀಕ್ಷಕರಿಗೂ ಕೂಡ ಒಂದು ರೀತಿ ಆಶ್ಚರ್ಯ ದಿಗ್ಭ್ರಮೆ ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಇದನ್ನ ನೋಡಿ. Thanks for watching. Subscribe ಮಾಡಿ, ಶೇರ್ ಮಾಡಿ.